ಪೊಲೀಸ್ ಇಲಾಖೆಯ ಸೋದರರೇ, ನೀವೆಲ್ಲ ನಮ್ಮ ಗಮನಿಸಿ ರಿಪೋರ್ಟ್ ಕೊಡ್ತಾ ಇದ್ದೀರಿ. ನಾ ಮೊದಲು ನಿಮ್ಮನ್ನು ವಂದಿಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಬಡಾವಣೆಯ ಗುಲ್ಬರ್ಗ ನಾಗರಿಕರೇ, ಅತ್ಯಂತ ಒಂದು ಖೇದನವಾದಂತಹ ವಿಷಯ ನಿಮ್ಮನ್ನು ಗಮನಕ್ಕೆ ನಾ ಇಡ್ತಾ ಇದ್ದೀನಿ. ನಾವು ಸುಮಾರು ನಾಲ್ಕು ತಿಂಗಳಿಂದ ಮನವಿ ಪತ್ರ ಕೊಟ್ಟಿದ್ದೆವು. ಹೋರಾಟ ಒಮ್ಮೆ ತಗೋಬಾರ್ದು, ಜನರಿಗೆ ಸೇರಿಸಬಾರ್ದು, ಜನ ನಮ್ಮ ಪರವಾಗಿದೆ, ಸರ್ಕಾರ ನಮ್ಮ ಪರವಾಗಿದೆ, ಅವ್ರಿಗೆ ಅವಕಾಶ ಕೊಡೋಣ ಅಂತ. ನಾವು ಅಲ್ಟಿಮೇಟ್ ಯಾರ ಹತ್ರ ಹೋಗ್ತಾ ಇದ್ದೇವು? ಲೋಕಾಯುಕ್ತ. ಲೋಕಾಯುಕ್ತರು ಸ್ವತಃ ಡಿ ಸಿ ಅವ್ರಿಗೆ ಕರ್ಸಿದ್ರಿ, ರೋಡಿನ ಸಲುವಾಗಿ ಸಮಕ್ಷಮ ವಿಚಾರ ಮಾಡಿಸಿದ್ರಿ. ಆದ್ರ ಡಿ ಸಿ ಅವ್ರು ಏನ್ ಹೇಳಿದ್ರು? ಕೇವಲ ಒಂದು ತಿಂಗಳು ನಮ್ಗೆ ಅವಕಾಶ ಕೊಡ್ರಿ ಅಂತ ಹೇಳಿದ್ರು, ಕಮಿಷನರ್ ಹೇಳಿದ್ರು. ಆದ್ರೆ ಇವತ್ತ ಅದಕ್ಕೂ ಬೆಲೆ ಇಲ್ಲ ನೋಡ್ರಿ, ಅದಕ್ಕೂ ಬೆಲೆ ಇಲ್ಲ ನ್ಯಾಯಕ್ಕ. ಆದ್ರೆ ಇವತ್ತು ಮೂರ್ ತಿಂಗಳಾಗಿ ಏನು ಕೆಲಸ ಮಾಡಿಲ್ಲ. ಬರ್ತಾರೆ, ಆಮೇಗತೆಯಲ್ಲೇ ನಡೀತಾ ಇದೆ. ಇವತ್ತು ಜನ ಎಲ್ಲ ರೊಚ್ಚಿಗೆ ಹೇಳಿದಾರೆ. ಇಡೀ ಬಡಾವಣೆ ನಾವು ಸ್ಟೆಪ್ ಬೈ ಸ್ಟೆಪ್ ಬರ್ತಾ ಇದ್ದೇವೆ. ಮೊನ್ನೆ ಆಶಾ ಕಾರ್ಯಕರ್ತರು ಹೆಂಗ್ ಬಂದ್ರಲ್ಲ, step by step step by step ನಾವು ಒಂದು ಸ್ಟೆಪ್ ಬಂದಿದ್ದೇವೆ. ಈಗ ಇನ್ನೂ ಹೊತ್ತಿ ಉರಿಯುವಂತ ಜನ ಇದ್ದಾರೆ, ಸಾಕಷ್ಟು ಜನ ಇದ್ದಾರೆ. ನಾವು ಹೋರಾಟ, ಉಗ್ರವಾದಂತ ಹೋರಾಟ ಬೆಳೆಸ್ತಾ ಇದ್ದೇವೆ. ನಮಗೆ ಪ್ರಮುಖವಾದಂತಹ ಇಪ್ಪತ್ನಾಲ್ಕು ಇಪ್ಪತ್ತೈದು ಏರಿಯಾಗಳದಾವ್ರಿ. ಆ ಅಂಡರ್ದಲ್ಲಿ ಗುಡಿ ಗುಂಡಾರಗಳದಾವ, ಎಲ್ಲಾ ಇನ್ಸ್ಟಿಟ್ಯೂಷನ್ಗಳದಾವ. ಅದು ಪ್ರಮುಖ ರಸ್ತೆ. ಆದ್ರ ರಸ್ತೆ ಮೊದಲಿದ್ದದ್ದೇನು ಅರವತ್ತು ಫೀಟ್, ಆದ್ರೆ ಈಗಿದ್ದದ್ದೇನು ಹದಿನೈದು ಹದಿನೆಂಟು. ನೋಡ್ರಿ ಮಾಧ್ಯಮದವರೇ, ನಾನ್ ನಿಮಗೆ ಹೇಳ್ತಾ ಇದ್ದೀನಿ ಎಂತ ಅನ್ಯಾಯ. ಆದ್ರೆ ಇದು ನಮ್ಮ ಕಾರ್ಪೊರೇಷನ್ ಗೊತ್ತಿದ್ದು, ಅಧಿಕಾರಿಗಳು ಗೊತ್ತಿದ್ದು ಮಲ್ಕೊಂಡ್ ಬಿಟ್ಟಿದ್ದಾರೆ. ಯಾರಿಗೂ ಧೈರ್ಯ ಇಲ್ಲ ಕೇಳಲಿಕ್ಕೆ. ಎಲ್ಲ ಮಾನವೀಯ ಮೌಲ್ಯಗಳನ್ನೆಲ್ಲ ದೂರ ತುಳಿದಾರೆ, ಬೆನ್ನೆಲುಬು ಮುರ್ಕೊಂಡು ಅಂತ ನಾ ಹೇಳ್ತಾ ಇದ್ದೀನಿ. ಒಬ್ಬ ಮಹಿಳೆ ಆಗಿ ನಾನು ಹೇಳ್ತಾ, ಬೆನ್ನೆಲುಬಂತೂ ಮುರ್ಕೊಂಡು ಬಿದ್ದು ಬಿಟ್ಟಾರ ಅಫಿಷಿಯಲ್ಸ್. ನಾನು ಇವತ್ತ ಮಕ್ಕೊಂಡವ್ರಿಗೆ ಎತ್ತರಿಸ್ಲಿಕ್ಕೆ ನಾವು ಬಂದಿದ್ದೆವು, ಜಿಲ್ಲಾಧಿಕಾರಿಗಳ ಎತ್ತರಿಸ್ಲಿಕ್ಕೆ. ಎಲ್ಲಾ ಮಹಿಳೆಯರು, ಮಕ್ಕಳು ಬಿಟ್ಟು, ವಯಸ್ಸಾದವ್ರು ಬಿಟ್ಟು ಎಲ್ಲರೂ ಇಲ್ಲಿ ನಾವು ಬಂದಿದ್ದೆವು. ಕಾರಣ ಅಂದ್ರೆ ಮೊದಲನೇ ಹೋರಾಟ ಯುವತಿ ಅವರ ನೇತೃತ್ವದಲ್ಲಿ ಭಗವಾನ್ ರೆಡ್ಡಿ ಅವರು, ಮತ್ತೆ ದೇಸಾಯಿ ಅವರು, ಎಲ್ಲಾ ಸರ್, ಇವರ ಕುಮನೂರ್ ಸರ್, ಮೈನಾಳ್ ಅವರು, ಇನ್ನೂ ಹಲವಾರು, ನನ್ನ ಸಡನ್ ಆಗಿ ಅವರ ಹೆಸರು ಬರ್ತಲ್ಲ, ಎಲ್ಲಾ ಏರಿಯಾದವರು ಪ್ರಮುಖರು ಇಲ್ಲಿದ್ದಾರೆ, ಪ್ರ ಪ್ರಮುಖರು ಏರಿಯಾನವರಲ್ಲ. ಮತ್ತೆ ಈ ಹೋರಾಟ ನಾವು ಮುಂದುವರಿಸ್ತಾ ಇದ್ದೇವು, ಉಗ್ರ ಹೋರಾಟ ಕೈಕೋತಾ ಇದ್ದೇವು. ಆದ್ರೆ ತೀವ್ರಗತಿಯಲ್ಲಿ ಒಂದು ವಾರ ಟೈಮ್ ಕೊಟ್ಟಿದ್ದೇವೆ. ಈಗ ನಾಲ್ಕು ತಿಂಗಳ್ರಿ. ಅವರು ಲೋಕಾಯುಕ್ತ ಹೇಳುದ್ದೇನು ಒಂದು ತಿಂಗಳು, ಆದ್ರೆ ನಾಲ್ಕು ತಿಂಗಳಾಯ್ತು. ಸಹನೆ ಕಟ್ಟೆ ಮುರಿದಿದೆ. ಇವಾಗ ನಮ್ಮ ಹೋರಾಟ ಎಲ್ಲಿಗೆ ಹೋಗ್ತದೋ ಗೊತ್ತಿಲ್ಲ. ಎಲ್ಲಾ ಜನ ಮಾತ್ರ ಎತ್ತು ತಗೊಂಡಿದ್ದಾರೆ. ನಾವು ಹೋರಾಟ ಮುಂದುವರಿಸ್ತೇವೆ. ಈ ಒಂದು ಹತ್ತು ದಿವಸದಲ್ಲಿ ಅವ್ರೇನಾದ್ರೂ ಕ್ರಮ ತಗೊಳ್ಳಿಲ್ಲ, ಅವರೇ ಜವಾಬ್ದಾರರು, ಕಾರ್ಪೊರೇಷನ್ದವ್ರು ಜವಾಬ್ದಾರರು, ಡಿ ಸಿ ಜವಾಬ್ದಾರರು. ನಮ್ಮ ಏನಲ್ಲ, ನಾನು ಇವತ್ತಿನ ದಿವಸ ನಿಮ್ಮೆಲ್ಲರ ಎದುರುಗಡೆ ಹೇಳಿ, ಅದು ಮಾಧ್ಯಮ ಸೋದರರಿಗೆ ಕಳಕಳಿಯಿಂದ ಹೇಳಿ, ನಿಮಗೆ ಈ ಸತ್ಯವನ್ನು ಇನ್ನೂ ಹೆಚ್ಚಾಗಿ ನೀವು ಬಿತ್ತರಿಸ್ತೀರಿ ಅನ್ನೋ ನಿಮ್ಮ ಭರವಸೆ, ನಿಮ್ಮ ಧ್ವನಿ ಎತ್ತಿ ಹಿಡಿತೀರಿ. ನಮ್ಮ ಜನಗಳದು ಎಷ್ಟು ಜನ ಸತ್ಯ ಕೈಕಾಲು ಮುರ್ಕೊಂಡಾರ, ಎಷ್ಟು ಜನ ದವಾಖಾನೆಗೆ ಅದಾರೋ, ವಯಸ್ಸಾದವರು. ನೀವು ನೋಡಿ ಬಂದು ನೀವು ಸಮೀಕ್ಷೆ ಮಾಡ್ಕೊಂಡ್ರೆ, ಇನ್ನೂ ಸಮೀಕ್ಷೆ ಮಾಡಿದ್ರೆ ನಿಮಗೆ ಗೊತ್ತಾಗ್ತದ. ಆದ್ರೆ ಆ ಕಳಕಳಿಯಿಂದ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ, ನೀವೆಲ್ಲರೂ ನಮ್ಮ ಜೊತೆಗಿದ್ದು ಆ ಭರವಸೆಯಿಂದ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಈ ಹೋರಾಟ ಮುಂದುವರಿಲಿ, ನ್ಯಾಯಕ್ಕೆ ಖಂಡಿತ.